Chandan Shetty ಅವರ ಕಡೆಯಿಂದ ಈ ಒಂದು ಗುಡ್ ನ್ಯೂಸ್ ಅನ್ನ ಖಂಡಿತವಾಗಿಯೂ ಯಾರು ನಿರೀಕ್ಷೆ ಮಾಡಿರೋಕ್ಕಂತೂ ಸಾಧ್ಯನೇ ಇಲ್ಲ ಅಂತ ಒಂದು ಗುಡ್ ನ್ಯೂಸ್ ಅನ್ನ ಇದೀಗ Chandan Shetty ಕೊಟ್ಟಿದ್ದಾರೆ. ಸೊ ವಿಚ್ಛೇದನದ ಬಳಿಕ ಈಗ ಮತ್ತೊಮ್ಮೆ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, Chandan Shetty ಅವರ ಒಂದು ಹೊಸ ಸಿನಿಮಾ, ಅದು ಯಾರ ಜೊತೆ ಗೊತ್ತಾ? ಬಾರ್ಬಿಡಾಲ್ Niveditha Gowda ಜೊತೆನೆ. ಮ್ಯೂಸಿಕ್ ಕಿಂಗ್ ಮತ್ತೆ ಬಾರ್ಬಿಡಾಲ್ ಅಭಿನಯದ ಒಂದು ಸಿನಿಮಾ ಮುದ್ದು ರಾಕ್ಷಸಿ ಅಂತ ಒಂದು ಸಿನಿಮಾದ ಪೋಸ್ಟರ್ ಮತ್ತೆ ಟೈಟಲ್ ಅನ್ನ ರಿವೀಲ್ ಮಾಡಲಾಗಿದೆ. ಎಸ್ ಹೌದು, ನಿವೇದಿತಾ ಅವರೇ ಒಂದು ಸಿನಿಮಾದಲ್ಲಿ ನಟಿಸ್ತಾ ಇರೋದು ಹೀರೋಯಿನ್ ಆಗಿ, Chandan Shetty ಅವರೇ ಹೀರೋ ಆಗಿ ನಟಿಸ್ತಾ ಇರೋದು. ಇಬ್ಬರು ಕೂಡ ಇದೀಗ ಮತ್ತೊಮ್ಮೆ ಒಂದಾಗಿದ್ದಾರೆ ಸಿನಿಮಾದಲ್ಲಿ. ಬಹಳಷ್ಟು ನಿರೀಕ್ಷೆ ಇರುವಂತಹ ಸಿನಿಮಾ Chandan Shetty ಅವರದ್ದು ಈ ಒಂದು ಸಿನಿಮಾ. ಇದು ಸಸ್ಪೆನ್ಸ್ ಮತ್ತೆ ಲವ್ ಕಮ್ ಸಿನಿಮಾ ಅಂತೆ. ಬಹಳಷ್ಟು ಜನರು ಕೂಡ ಈ ಒಂದು ಸಿನಿಮಾಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ನಿವೇದಿತಾ ಅವರನ್ನ ಕಂಪ್ಲೀಟ್ ಆಗಿ ಮರೆತು ಬಿಡ್ತಾರೆ, ದೂರವಾಗಿ ಬಿಡ್ತಾರೆ, ಮಾತನಾಡಿಸೋದಿಲ್ಲ ಅಂತ ತುಂಬಾ ಜನ ಅಂದ್ಕೊಂಡಿದ್ರು. ಆದ್ರೆ ಇಬ್ಬರು ಕೂಡ ಸಿನಿಮಾದಲ್ಲಿ ಸಿನಿಮಾಗೆ ಸಂಬಂಧಪಟ್ಟಂತ ಕೆಲಸಗಳಲ್ಲಿ ಭಾಗಿಯಾಗ್ತಾರೆ. ರಿಯಲ್ ಲೈಫ್ ನಲ್ಲಿ ಇಬ್ರು ಖಂಡಿತವಾಗಿಯೂ ಕೂಡ ದೂರ ದೂರ ಆಗಿದ್ದಾರೆ. ಆದ್ರೆ ಆನ್ ಸ್ಕ್ರೀನ್ ಇಬ್ರು ಜೋಡಿಯಾಗಿ ಒಟ್ಟಿಗೆ ನಟಿಸುತ್ತಿದ್ದಾರೆ. ಸಾಕಷ್ಟು ಜನರಿಗೆ ಈ ಒಂದು ಜೋಡಿ ಅಂದ್ರೆ ಇಷ್ಟ. ಈ ಒಂದು ಜೋಡಿ ವಿಚ್ಛೇದನ ಪಡೆದುಕೊಂಡಿದ್ದು ಬಹಳಷ್ಟು ಜನರಿಗೆ ನೋವಿದೆ. ಆದ್ರೆ ಆನ್ ಸ್ಕ್ರೀನ್ ಮನೋರಂಜನೆ ನೀಡೋಕೆ ರೆಡಿ ಆಗಿದ್ದಾರೆ ಮತ್ತೊಮ್ಮೆ ನಿವೇದಿತಾ ಮತ್ತೆ ಚಂದನ್ ಅವರು. ತುಂಬಾನೇ ನಿರೀಕ್ಷೆ ಇರುವಂತಹ ಸಿನಿಮಾ ಇದಾಗುತ್ತೆ. ನೋಡೋಣ ಯಾವ ರೀತಿ ಚಂದನ್ ಮತ್ತೆ ನಿವೇದಿತಾ ನಡೆಸಿದ್ದಾರೆ ಒಂದು ಹೊಸ ಸಿನಿಮಾ ಮುದ್ದು ರಾಕ್ಷಸಿ ಅಂತ. ನೀವು ಕೂಡ ನೋಡ್ತೀರಾ ಒಂದು ಸಿನಿಮಾನ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದೀಗ ಎರಡನೇ ಸಿನಿಮಾ ಅಂತಾನೆ ಹೇಳ್ಬೋದು, ಚಂದನ್ ಮತ್ತೆ ನಿವೇದಿತಾ ಕಾಂಬಿನೇಷನ್ ಅಲ್ಲಿ ಒಟ್ಟಿಗೆ ನಡೆಸ್ತಿರುವಂತಹ ಸಿನಿಮಾ ಇದಾಗಿದೆ.